ಗಂಟೆಗೆ 4 ಗಂಟೆಗೆ ಇಲ್ಲ, ನಿನ್ನೆ ತಹಸೀಲ್ದಾರ್ ಹತ್ರ ಇಲ್ಲ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಬರ್ತೀರಂದ್ರಲ್ಲ ಬೆಳಗ್ಗೆ.
ನಾನಿದ್ದವಾಗ ನಾನು
ಸುಮಾರು ಒಂದು 60-70 ವರ್ಷದಿಂದ ವ್ಯಾಪಾರ ಮಾಡ್ಕೊಂಡೇ ಬರ್ತಾ ಇದ್ದಾರೆ ರೈತರು. ರೈತರು ಇದ್ದಾರೆ ವ್ಯಾಪಾರಸ್ಥರು. ಆಮೇಲೆ ಮೊನ್ನೆ 2-3 ವರ್ಷದಲ್ಲಿ ಅದನ್ನು ಇದಾಯ್ತು, ಏನಂದ್ರೆ ಹರಾಜಾಕಿ ಅವರು ಅಂಗಡಿ ಮಾಡ್ಕೊಂಡಿದ್ದಾರೆ. ಈಗ ಇಲ್ಲಿ ಟೊಮಾಟೊ ಬೆಳೀತಾ ಇಲ್ಲ, ಯಾವುದು ಬೆಳೀತಾ ಇಲ್ಲ, ಬೆಳೆಗಳಾಗ್ತಾ ಇಲ್ಲ. ಇವಾಗ ಬೆಳೀತಾ ಇರೋದು ಹೂ ಬೆಳೆ. ಹೂ ಬೆಳೆಗೆ ನಮ್ಗೆ ಮಾರ್ಕೆಟ್ ಇಲ್ಲ ಅಂತ ಹೇಳಿದ್ರೆ ನಾವು ಎಲ್ಲಿ ಮಾರೋಣ? ನಾವು ಕೇಳ್ತಾ ಇರೋದು ಬೇರೆ ಏನೋ ಅವ್ಯವಹಾರ ಮಾಡೋಕೆ ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಹೂ ಬೆಳೆ ಮಾಡೋದು. ಟ್ರಾಫಿಕ್ ಅಂತ ನಾವಿಲ್ಲ ಅಂತ ಹೇಳ್ತಾ ಇಲ್ಲ. ಈಗ ನೋಡಿ, ಇಲ್ಲಿ ಎಷ್ಟು ಬೇಗ ಜಾಗ ಇದೆ.
ಒಂದು ಬಾಡಿಗೆ ಪ್ರೈವೇಟ್ ಆಗಿ
ಅದಕ್ಕೂ ಒಂದು ಪ್ಲಾನ್ ಮಾಡಿದ್ದೀವಿ, ಅದಕ್ಕೂ ಒಂದು ಪ್ಲಾನ್ ಮಾಡಿದ್ದೀವಿ. ಅಲ್ಲ, ಬಡವ್ರಿಗೆ ತೊಂದರೆ ಮಾಡೋದು ಬೇಡ.
ಅಲ್ಲ ಸರ್, ರೈತರು
ಅದಕ್ಕೂ ಏನು ಚಿಕ್ಕದಾಗಿ ಚೊಕ್ಕದಾಗಿ ಏನ್ ಮಾಡ್ಬೇಕು ಪ್ರಯತ್ನ
ಇದೊಂದು ಅಡ್ಡ ಮಾಡಿದ್ರೆ ರೋಡಲ್ಲಿ ಆಗ್ಬೇಕು, ಹೂವು ಎಲ್ಲ ಅಲ್ಲಿ ಹಾಕ್ಬೇಕು ಸರ್ ಆರಾಮಾಗಿ. ಇವರೆಲ್ಲ ಆರಾಮಾಗಿ.
ಸರ್, ನಾನು ಯಾರನ್ನೂ ಒಕ್ಕಲೆಬ್ಸಕ್ ಬಂದಿಲ್ಲ.
ಈಗ ನಾವು ಕೇಳ್ತಾ ಇರೋದು
ನಾನು ಇರೋದನ್ನ ನಾವು ಸರಿ ಮಾಡ್ಬೇಕಷ್ಟೇ. ಏನು ಈಗ ಸಿಂಪಲ್ ಅಣ್ಣ, ಈಗ ಅಂಗಡಿ ಇದೆ, ನಮ್ಮದೇ ಅಂಗಡಿ. ನಮ್ಮ ಪಾಪ ಅವರು ನಮಗೆ ಬಾಡಿಗೆ ಕಟ್ತಾ ಇದ್ದಾರೆ. ನಾನೇನು ಹೇಳಿದೆ, ಅಂಗಡಿ ಒಳಗಡೆ ಖಾಲಿ ಇಟ್ಕೊಂಡು ಫುಟ್ಪಾತು ಬಿಟ್ಟು ಮುಂದ್ಗಡೆ ರಸ್ತೆಯಲ್ಲಿ ಇಡಬಾರ್ದು, ಸ್ವಲ್ಪ ಹಿಂದಕ್ಕೆ ಹಾಕೊಳ್ಳಿ.
ಸರ್, ಒಂದ್ ಮಾತು ಸರ್, ಅದಕ್ಕೆ
ಸ್ವಲ್ಪ ಹಿಂದಕ್ಕೆ ಹಾಕೊಳ್ಳಿ. ಅಲ್ಲ, ಸ್ವಲ್ಪ ಹಿಂದಕ್ಕೆ ಹಾಕೊಳ್ಳಿ.
ಒಂದ್ ನಿಮಿಷ ಸರ್.
ಆಯ್ತಾ? ಆಮೇಲೆ ಓಡಾಡಕ್ಕೆ ಜನ
ಇಲ್ಲಿ ನೋಡಿ ಸರ್.
ಹೇಳ್ಬಿಡ್ಲಿ ಅಣ್ಣ, ಅವ್ರು ಇವ್ರು ಹೇಳ್ಬಿಡ್ಲಿ.
ಒಳಗಡೆ ಒಳಗಡೆ ಇಕ್ಕಕ್ಕೆ ರೈತರು ಹೂವು ತರ್ತಾರೆ.
ಹೇಳ್ಬಿಡಿ, ಹೇಳಿ, ನೀವೇ ಹೇಳ್ಬಿಡಿ, ನಾವೇನು ಹೇಳೋದು.
ಆ ಹೂವು ಎಲ್ಲ ಒಳಗಡೆ ಇಟ್ಟು ಮರಕ್ಕಾಗ್ತದಾ?
ನಾನು ಒಳಗಡೆ ಇಡು ಅಂತ ಹೇಳಿಲ್ಲ.
ಹೇಳ್ತಾ ಇರೋದು ಅದು.
ಇಲ್ಲ ಇಲ್ಲ.
ಒಂದ್ ನಿಮಿಷ, ಅವ್ರು ಏನೇನು ಹೇಳ್ಬಿಡ್ತಾರೆ ಎಲ್ಲ.
ಆಯ್ತು, ನೀವ್ ಹೇಳಿ ಸರ್, ಈಗ ನೀವ್ ಏನ್ ಮಾಡ್ಬೇಕು ಅನ್ಕೊಂಡಿದ್ರಿ ಹೇಳಿ ಸರ್. ಇಲ್ಲ.
ನಂದೇನಿಲ್ಲ, ನೀವೇ ಹೇಳಿ, ನೀವೇ
ಇಲ್ಲ ಇಲ್ಲ, ನೀವೇ ಸುಪ್ರೀಂ ಇಲ್ಲಿ, ನಾವು ಸುಪ್ರೀಂ ಅಲ್ಲ, ನೀವು ಸುಪ್ರೀಂ ಹೇಳಿ.
ಸುಪ್ರೀಂ ಅನ್ನೋದು ಬರೋದೇ ಇಲ್ಲ.
ಇಲ್ಲ, ನೀವ್ ಈಗ ಏನ್ ಮಾಡ್ಬೇಕು ಅಂತ ಹೇಳ್ರಿ, ಮಾರ್ಕೆಟ್ ಏನ್ ಮಾಡ್ಬೇಕು ಅಂತ ನೀವ್ ಹೇಳಿ.
ನಾವು ನಿಮ್ ಸರ್ವಿಸ್ ಕೊಡಕ್ ಬಂದಿದ್ದೀವಿ.
ಆಯ್ತು ಸರ್.
ಇಲ್ಲ, ಹಿಂಗೆ ಇರ್ತೀವಿ ಅಂದ್ರೆ ಇಟ್ಕೊಳ್ಳಿ.
ಇಲ್ಲ, ಇಲ್ಲ.
ನಂದೇನಿಲ್ಲ, ನಂದೇನಿಲ್ಲ, ನಂದೇನಿಲ್ಲ.
ಸರ್, ನೀವ್ ಇವಾಗ ಏನ್ ಮಾಡ್ಬೋದು ಮಾರ್ಕೆಟ್ ಅಂತ ನೀವ್ ಹೇಳಿ, ಮಾರ್ಕೆಟ್ ಏನ್ ಮಾಡ್ಬೋದು?
ಆಪಲ್ ಸಾಲ್ಡ್ ಹಿಂಗೆ ಇರ್ತೀವಿ ಅಂದ್ರೆ ನಮ್ದೇನು ಅಬ್ಜೆಕ್ಷನ್?
ಸರ್, ನಾವ್ ಇರ್ಬೇಕು ಅಂತ ನೀವು ಹೋಗ್ಬಾರ್ದು.
ನಾನು ಸುಪ್ರೀಂ ಅಂತ ಎಲ್ಲೂ ಹೇಳಿಲ್ಲ.
ನೀವು ಇದಕ್ಕೆ ಸೊಲ್ಯೂಷನ್ ಕೊಟ್ಟೆ ಹೋಗ್ಬೇಕು, ದಯವಿಟ್ಟು.
ಅದಕ್ಕೆ ಬಂದಿದ್ದು ನಾನು.
ಸೊಲ್ಯೂಷನ್ ಕೊಡಿ.
ಸರ್, ಈಗ ಒಂದೇ ಈಗ ನಾವು
ಸೊಲ್ಯೂಷನ್ ಕೊಟ್ಟು ಹೋಗಿ.
ಈಗ ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಜಗಳ ಆಡ್ಕೊಳ್ಳೋದಲ್ಲ.
ಏ, ಎಲ್ಲ ಹೌದ್ರಿ, ನಾವ್ ಮಾಡ್ತೀವಿ. ಅದಕ್ಕೆ ನಾನು ಬಂದಿದ್ದೀನಿ. ಅಟ್ಲೀಸ್ಟ್ ಎಲ್ಲರಿಗೂ ಅವ್ರಿಗೂ ಸಹಾಯ ಆಗ್ಬೇಕು, ಬಡವ್ರನ್ನ ಒಕ್ಕಲೆಬ್ಬಿಸ್ಬಾರ್ದು, ಅರ್ಥ ಆಯ್ತಾ? ನಮ್ಮ ಅಂಗಡಿಗೆ ವ್ಯಾಪಾರ ಮಾಡಿ ನಮ್ಮ ಬಾಡಿಗೆ ಕಟ್ಟೋರು ಅವ್ರಿಗೂ ತೊಂದರೆ ಮಾಡಬಾರ್ದು. ಇಲ್ಲಿ ಯಾರೋ ರೈತರು ಬಂದು ವ್ಯಾಪಾರ ಮಾಡ್ತಾರೆ, ಅವ್ರಿಗೂ ತೊಂದರೆ ಆಗಬಾರ್ದು. ಈ ಊರು ಒಂದು ಲೆಗಸಿ ಇದೆ, bus stand, bus at least bus ಬಂದು ನಿಲ್ಲೋಕ್ ಜಾಗ ಇರಬೇಕು. ನಿಮ್ಮ ಹತ್ರ ವ್ಯಾಪಾರ ಮಾಡಕ್ ಬರುವಂತ ಜನ ಗಾಡಿ ನಿಲ್ಸಕ್ ಜಾಗ ಇರಬೇಕು.
ಬನ್ನಿ, ಆ ಕಡೆ ಹೋಗೋಣ. ಆ ಕಡೆ ಶೌಚಾಲಯ ಆಗಲಿ, ಆ ಕಡೆ ಸ್ಮೆಲ್ಲು, ಮಳೆ ಬಿಟ್ಟರೆ ಬಾರಲ್ಲಿ ಹೋಗ್ತದೆ. ಅಲ್ಲಿ ಹೆಂಗಿದೆ ರೈತರು ಎತ್ಕೊಂಡು ಹರಾಜು ಹಾಕಕ್ಕೆ?
ಹೌದು, ಅಲ್ಲೇ ಇರೋದು. ಹೌದು, ಆ ಕಡೆನೂ ನೀವು ಬೆಡ್ ಹಾಕ್ಬೇಕಲ್ಲ, ಬೆಡ್ ಹಾಕಿ ಪ್ಲಾಟ್ಫಾರ್ಮ್ ಮಾಡ್ಕೊಟ್ರೆ
3 ಡೇಸ್ ಅಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದೀನಿ. ತಾವಿರ್ಲಿಲ್ಲ,
3 ದಿನದಲ್ಲಿ ಆಗದ್ ಕೆಲಸ, 3 ದಿನದಲ್ಲಿ ಆಗದ್ ಕೆಲಸ.
ಅದೇ ಬಿಡಿ, ಬಿಡಿ.
ಮಾಡ್ಕೊಡ್ತೀನಿ ಅಂದ್ರೆ ಮಾಡ್ಕೊಡಿ.
ಈಗ ಬಿಡಿ, ಈಗ ಬಿಡಿ, ನಮ್ ಕೈಲಿ ಆಗಲ್ಲ ಅಂದ್ಮೇಲೆ
ಇಂದಿರಾ ಕ್ಯಾಂಟೀನ್ ಇದೆಯಲ್ಲ,
ಆಗಲ್ಲ ಅಂತ ಹೇಳ್ತಾ ಇಲ್ಲ. ಇವಾಗ ವ್ಯವಸ್ಥೆ
ಆ ಕಡೆ ಹೋಗ್ರಿ.
ಸರ್ಕಾರ ಅಧಿಕಾರಿ ಇರೋದೇ
ಇವ್ರು ಚೆನ್ನಾಗಿದೆ ಇದು.
ಸೇವೆ ಮಾಡಲಿಕ್ಕೆ. ಅದಕ್ಕೆ ಏನು ಯೋಚನೆ ಮಾಡಬೇಕು, ನಿಮ್ಮಿಂದ ಸಲಹೆನೂ ಬರಬೇಕು, ಅದಕ್ಕೆ ನಾವು ಪ್ರಯತ್ನ ಮಾಡಬೇಕು. ನಮ್ಮ ವ್ಯಾಪ್ತಿಯಲ್ಲಿ ಏನು ನಿಮ್ಗೆ ಸಹಾಯ ಮಾಡೋಕ್ಕಾಗುತ್ತೆ, ಸಹಾಯ ಅನ್ನೋದಕ್ಕಿಂತ ನಮ್ಮ ಕರ್ತವ್ಯ ಅದು.
ಈಗ ಹೇಳಿದ್ರಲ್ಲ, ನೀವ್ ಹೇಳಿದ್ರಲ್ಲ, ಅಲ್ಲ ನೀವ್ ಹೇಳಿದ್ರಲ್ಲ, ನಮ್ಮ ಕಡೆ ನೀವ್ ಹೇಳಿದ್ರು ನಾವು ನೀವ್ ಹೇಳಿದ್ರಿ ನಮ್ಮ ಕಡೆಯಿಂದ ನೀವು ಸಲಹೆ ತಗೊಂಡು ಮಾಡಕ್ ಬಂದಿದ್ರೆ ನಮ್ಗೆ ಸಂತೋಷ.
ನಾವು ಸದಾ ಸಿದ್ಧವಾಗಿರ್ತೀವಿ. ಸದಾ ಸಿದ್ಧವಾಗಿರ್ತೀವಿ.
ನೀವು ಏಕಾಏಕಿ ಬಂದು ತೆರವುಗೊಳಿಸಕ್ ಹೋದ್ರೆ- ಇಲ್ಲ ಇಲ್ಲ ಸರ್, ಅದನ್ನೇ ನಾವು ಕೇಳ್ತಾ ಇದೀವಿ. ನೀವು ಎರಡೂ ಕಡೆಯಿಂದ ಚರ್ಚೆ ಮಾಡಿ, ನಿಮ್ಮ ತೊಂದರೆ ಏನಿದೆ, ನಿಮ್ಗೆ ಏನಾಗ್ಬೇಕು ಕೇಳಿ ಚರ್ಚೆ ಮಾಡಿ ನೀವು ಕ್ರಮ ಕೈಗೊಳ್ಳಿ. ನೀವು ಏಕಾಏಕಿ ಬಂದು ಎತ್ಬಿಡಿ ಅಂದ್ರೆ it is not ಕರೆಕ್ಟ್.
ಅಲ್ಲಲ್ಲ, ಬಿಡಿ ಅಂತಲ್ಲ, ಈ ತರ ಇರೋದ್ ಬೇಡ, ಈ ತರ ಇರೋದ್ ಬೇಡ.
ಮಾಲೀಕರಿದ್ದಾರೆ, ರೈತರಿದ್ದಾರೆ,
ಚರ್ಚೆ ಮಾಡಿ.
ಆಯ್ತು, ಒಂದ್ ಕೆಲಸ ಮಾಡಿ.
ಇಲ್ಲೇ ಹಾಕಿ, ಇಲ್ಲೇ ಪೆಂಡಾಲ್ ಹಾಕಿ, ಇಲ್ಲೇ ಚರ್ಚೆ ಮಾಡೋಣ.
ಆಯ್ತು, ಒಂದ್ ಕೆಲಸ ಮಾಡಿ. ಅಲ್ಲ, ಒಂದ್ ಕೆಲಸ ಮಾಡಿ, ನಮ್ಮ ಆಫೀಸಲ್ಲೇ ನಮ್ಮ ಅಧ್ಯಕ್ಷರು
ಬೇಡ, ಇಲ್ಲೇ ಇಲ್ಲೇ ಸಮಸ್ಯೆ ಇಲ್ಲೇ ಇರೋದು.
ಮೀಟಿಂಗ್ ಕರಿತೀವಿ, ಬನ್ನಿ.
ಆಫೀಸಲ್ಲಿ ಬೇಡ ಸರ್, ಇಲ್ಲೇ ಕುತ್ಕೊಳ್ಳೋಣ.
ಬನ್ನಿ.
ಯಾಕಂದ್ರೆ ಸಮಸ್ಯೆ ಇರೋದು ಇಲ್ಲೇ.
ಇಲ್ಲೇ ಆಗ್ಬೇಕದು ಸಮಸ್ಯೆ.
ಇಲ್ಲೇ ಇರ್ಲಿ ಸರ್.
ಇಬ್ರು ಹೇಳ್ತಾರಲ್ಲ ಅವ್ರ ಕಷ್ಟ.
ನೀವ್ ಹೇಳಿದ್ರೆ ಚರ್ಚೆ ಮಾಡಿ ಸಲಹೆ ಒಂದು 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 ಸೂಕ್ತವಾದ ತಗೊಳ್ಳೋಣ.
ಈಗ ಒಂದು ಸೊಲ್ಯೂಷನ್ ಗೌಡ್ರು ಎಲ್ಲರಿಗೂ ಗೊತ್ತು.
ವ್ಯಾಪಾರ ಇಲ್ಲ ಅಂದ್ರೆ ನಾವಿಲ್ಲ, ನಾವಿಲ್ಲ ಅಂದ್ರೆ ರೈತರು, ರೈತರಿಲ್ಲ ಅಂದ್ರೆ ನೀವಿಲ್ಲ.
ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಾವು ಅಂಗಡಿ ಬಾಡಿಗೆ ಕೊಟ್ಟಿದ್ದೀವಿ, ಹರಾಜಿಗೆ ಇಲ್ಲ ಅವಕಾಶ ಇಲ್ಲ, ಮಾಡ್ತಾ ಇದ್ದಾರೆ, ನಾವೇನು ಬೇಡ ಅಂತ ಹೇಳಿಲ್ಲ. ಅದಕ್ಕೆ ಪರ್ಯಾಯ ಮಾಡ್ಕೊಡೋಣ, ರಸ್ತೆಗೆ ತೊಂದರೆ ಆಗ್ಬಾರ್ದು. ನಾನೇನು ನಿಮ್ಮನ್ನ ಒಕ್ಕಲೆ ಏನಿದೆ?
ಹಾಕ್ಬಾರ್ದು ಅಂತ ಹೇಳಿದ್ದಾರೆ.
ಮೊನ್ನೆ ಮೇಡಮ್ ಬಂದ್ರು, ಕರೆಕ್ಟಾಗಿ ಮಾಡ್ಬಿಟ್ಟು ಹೋದ್ರು. ನಿನ್ನೆ ಸಾರ್ ಬಂದ್ರು, ಇದಾಯ್ತು. ಮೇಡಮ್ ಅವ್ರು ಬಂದು ಬೇಡ ಅಂತಂದ್ರೆ ನಮ್ಮನ್ನು ಮಾಡ್ಕೊಂತ ಇದ್ದಾರೆ. ನಾವು ಆರಾಮಾಗೈತೆ. ಅವ್ರು ಯಾವಾಗ ವೈಭವ ಮಾಡ್ಕೊಂಡು
ಬಸ್ ಎಲ್ಲ ನಾನು ನಿಲ್ಲೋದು.
ಸರ್, ಇಷ್ಟು
ಸರ್, ಈಗ ಅದೇ ಈಗ ನೋಡಿ,
ಬಸ್
ಅದೆಲ್ಲ ಐತಲ್ಲ ಸರ್,
ಟ್ರಾಫಿಕ್ ಇವಾಗ ಎಲ್ಲಿಗೆ ಬಂತಂದ್ರೆ ಖಾಸಗಿ ಬಸ್ಸುಗಳವರು ಒಟ್ಟಿಗೆ ಇವಾಗ ಮಡೀತಾ ಇದ್ದಾರೆ.
ನೀವೇ ಹೇಳಿ ಸರ್, 1.5 ಲಕ್ಷ ಬಾಡಿಗೆ ತಿಂಗ್ಳಿಗೆ 1.5 ಲಕ್ಷ, 18 ಅಂಗಡಿಗೆ ಎಷ್ಟು ಸರ್ ಬಾಡಿಗೆ?
ಸರ್, ಇಲ್ಲಿ ರೈತರು ವ್ಯಾಪಾರಸ್ಥರಿಲ್ಲ.
ಅವ್ರು ಎಲ್ಲ ನೀನೇ ಮಾತಾಡಿದ್ರೆ
ಮಾತಾಡ್ತಾರ, ನೀನ್ ಮಾತಾಡ್ತೀಯ?
ದೊಡ್ಡವ್ರು ಬಂದಾಗ ಗೌರವ ಕೊಡ್ಬೇಕು ಯಾರನ್ನಾಗ್ಲಿ.
ಇಲ್ಲ, ನೀನು ಸಾಲ್ವ್ ಮಾಡು, ನಾನು ಹೋಗ್ತೀನಿ, ನೀನ್ ಸಾಲ್ವ್ ಮಾಡು. ಏನಪ್ಪ ಎಲ್ಲ ಇದಾಗ್ತೀರಾ?
ಮಾತಾಡಿ ಸರ್.
ಪ್ರಯೋಜನ ಏನು? ನಾನು ಹೇಳು, ಈಗ ನೀವು ಅವ್ರು ಹೇಳಿದ್ರು ನಿನ್ನೆ 8 ಗಂಟೆಗೆ ಬರ್ತಾರೆ, 11 ಗಂಟೆಗೆ ಕ್ಲಿಯರ್ ಆಗುತ್ತೆ.
ಹೌದು ಸರ್.
ಸಂತೋಷ ಅಲ್ವಾ? ಆ ಫೆಸಿಲಿಟೇಷನ್ ನಾವೇ ಕೊಡ್ಬೇಕು. ನಾನು ಅವ್ರಿಗೆ ಏನು ಹೇಳಿದೆ, ಅಂಗಡಿಯವರು ಸ್ವಲ್ಪ ಹಿಂದಕ್ಕೆ ಇಟ್ಕೊತಾರೆ, ಆಮೇಲೆ ಬಸ್ಸು ಹಿಂಗೆ ಬಂದು ಹಿಂಗೆ ಹೋಗೋದಕ್ಕೆ ಒಂದು ಇದು ಮಾಡ್ಕೊಳ್ಳೋದು, ಇದೆಲ್ಲ ಸ್ವಲ್ಪ ಚಿಕ್ಕದು ಮಾಡಿ ಅವ್ರನ್ನ.
ಚಿಕ್ಕದಲ್ಲ, ಡೆಮಾಲಿಷನ್ ಮಾಡಿ ಸರ್.
ಅಲ್ಲ, ಇಲ್ಲಿ ಮಾಡೋಣ ಮಾಡೋಣ. ತೀರಾ ಅವರು ಈಗ ನಾನೇನೋ ಮಾಡ್ತೀನಿ ಅಂತ ಹೋದ್ರೆ
ಬಾಡಿಗೆ ಕೊಟ್ಟು ಇವಾಗ
ನಮ್ಗೆ ನಗರಸಭೆಗೆ ಆದಾಯ ಇಲ್ಲ ಅಲ್ಲ.
ಈಗ ನೀವು ತೆರವು ಮಾಡಿಸಿ ಬಿಡಿ, ಅದು ನಾವು ಕೇಳ್ತಾ ಇಲ್ಲ ಸರ್.
ಅಲ್ಲ, ಮಾಡಿಸ್ಬೇಕಲ್ಲ.
ನೀವು ಮಾಡಿಸಿ ಬಿಡಿ ಅಂತ ನಾವು ಯಾರ ಬಗ್ಗೆನೂ ಬೇಡ, ಎಲ್ಲರೂ ಬದುಕಬೇಕಂತ ಜೀವನ ಕಟ್ಕೊಳ್ಳೋಕೆ ಅವರವರದೇ ಆದ ಬದುಕಿದೆ.
ಎಸ್ ಅದು ತೀರಾ ಕಾಂಪ್ಲಿಕೇಶನ್ ಮಾಡ್ಕೊಳ್ಳೋದು ಬೇಡ.
ಎಸ್, ನಾವ್ ಹೇಳೋದು ನೀವು ರೈತರು ಇತ್ತಂದಾಗ ಬಂದು ನೀವು ದಿನ ಮಾಡ್ಬಿಟ್ರೆ ಏನ್ ಮಾಡೋದು?
ಹೌದು ಹೌದು ಹೌದು. ಈಗ ನಾನು ಒಬ್ಬ ಆಟೋ ಡ್ರೈವರ್ ಮಗ, ಹಂಗಂತ ಹೇಳ್ಬಿಟ್ಟು ನೋಡಪ್ಪ ಹೂವು ಏನೋ ಮಾರ್ಕೋತಾ ಇದ್ವಿ, ನಮ್ಮ ಬಾಯಲ್ಲಿ ಮಣ್ಣು ಹಾಕಿದ್ರು ಅನ್ನೋ ಒಂದು ಶಾಪನು ನಮ್ಗೆ ಬೇಕಾಗಿಲ್ಲ.
ಕಮಿಷನರ್ ಸರ್, ಆಯ್ತು ಸರ್,
ಅಲ್ಲ ಅಲ್ಲ, ಹೇಳ್ತಾ ಇದ್ದೆ, ಅದೇ ನಾನು ಹೇಳ್ತಾ ಇದ್ದೀನಿ.
ನಿಮ್ಗೂ ತೊಂದ್ರೆ, ನಮಗೂ ಬೇಡ, ಅವ್ರಿಗೂ ಬೇಡ.
ಅಲ್ಲ, ನೀವು ಚಿಕ್ಕದಾಗಿ ಚೊಕ್ಕದಾಗಿ ಇಟ್ಕೊಳ್ಳಿ ಅಂತ ಸಲಹೆ ಮಾಡೋದು.
ಇಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ, ಯಾರ ಕಡೆ ತೊಂದರೆ ಆಗಿತ್ತು?
ಹಾ ಹಾ,
ಆಗಿಲ್ವಾ?
ಸರ್, ನಮ್ದೊಂದು ಸ್ಮಾಲ್ ಸಜೆಷನ್ ಸರ್.
ಇಲ್ಲ, ತೊಂದರೆ ಆಗಿಲ್ಲ ಅಂದ್ರೆ ನಾವು ಬೇಡ, ಬಿಟ್ಬಿಡೋಣ ಬಿಡಿ, ಹಂಗೆ ಇರ್ಲಿ.
ಸರ್ ಸರ್, ಇಲ್ಲ ಇಲ್ಲ
ಕೇಳಿ.
ನಮ್ಮ ಸಹಕಾರನೂ ಇರ್ತದೆ, ವ್ಯಾಪಾರಸ್ಥ ಸಹಕಾರ ಇರ್ತದೆ, ರೈತ ಸಹಕಾರನೂ ಇರ್ತದೆ.
ಎಸ್, ಡೆಫಿನೆಟ್ ಆಗಿ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ, ನಿಮ್ಮ ಕಡೆಯಿಂದ ಸಹಕಾರ ಬೇಕು ಅಂತಾನೆ ಹೇಳ್ತೀನಿ.
ಆದ್ರೆ ರೈತರಿಗೆ ಅನುಕೂಲ ಆಗ್ಬೇಕಿಲ್ಲಿ, ಯಾಕಂದ್ರೆ ಇವಾಗಲೇ
ಹೌದೌದು
ಸರ್ ಸರ್ ಅಣ್ಣ, ಒಂದೇ ಒಂದು
ಪಾತಾಳದಲ್ಲಿದ್ದೀವಿ ನಾವು.
ಸರ್.
ಸರ್, ಇವಾಗ ನೀವು ಮಾಡ್ತೀರಾ ಸರ್?
ಈಗ ಹೇಳಿ,
ಒಂದೇ ಒಂದು ಸಲಹೆ ಕೊಡ್ತೀವಿ. ನೀವು ಪರ್ಮನೆಂಟ್ ಫಿಲ್ ಮಾಡ್ಬಿಟ್ಟು ಅವ್ರ ಶೀಟ್ ಹಾಕ್ಸ್ಕೊಟ್ಬಿಟ್ಟು ಪರ್ಮನೆಂಟ್ ಆಗಿ ಇವ್ರಲ್ಲಿ ಶಿಫ್ಟ್ ಮಾಡ್ಬಿಡಿ.
ಆರಾಮ್ ಆರಾಮ್ ಮಾಡ್ಬೋದು.
ಇನ್ನೊಂದು ತಿಂಗಳಲ್ಲಿ ಪೂರ್ತಿ ಡೆಮಾಲಿಷನ್
ಎಲ್ಲ ಡೆಮಾಲಿಷನ್.
ಹೌದು ಸರ್, ಪರ್ಮನೆಂಟ್ ಸೊಲ್ಯೂಷನ್ ಸಿಕ್ಬಿಡ್ತಲ್ಲ ನಿಮ್ಗೆ.
ಆಗಿ ಪರ್ಮನೆಂಟ್ ಮಾಡಕ್ ಬರಲ್ಲ.
ಯಾಕೆ ಸರ್?
ನನ್ನ ಕೈಯಲ್ಲಿ ಅದಿಲ್ಲ.
ದುಡ್ಡು ಸ್ಯಾಂಕ್ಷನ್ ಆಗೈತೆ,
13 ಕೋಟಿ ಸ್ಯಾಂಕ್ಷನ್ ಆಗಿದೆ
ಅಣ್ಣ ಗೊತ್ತು, ಇದನ್ನ ಡೆಮಾಲೇಷನ್ ಮಾಡ್ತಾರೆ ಇವರು, ಬಡವರಲ್ಲ ಇವರು. ಪರ್ಮನೆಂಟ್ ಆಗಿ ಅಲ್ಲಿ ಶೀಟ್ ಹಾಕೊಟ್ಬಿಡಿ.
ಅವ್ರಿಗೆ ಪರ್ಯಾಯ ಮಾಡ್ತೀವಿ.
ಕೊಡ್ಲಿ ಅವ್ರಿಗೂ ಪಾಪ.
ಅವರು ಯಾವ
ನಾವು
ಏನಣ್ಣ, ಪರ್ಮನೆಂಟ್ ಆಗಿ ಅಲ್ಲಿ ಮಾಡ್ಕೊಟ್ಬಿಡಿ.
ಇದ್ ಮಾಡ್ತಾ ಬೇರೆ ಸ್ಟ್ರಾಟಜಿ ಇದೆ. ನಾವು ಈಗ ಸದ್ಯಕ್ಕೆ ಟ್ರಾಫಿಕ್ ತೊಂದರೆ ಆಗ್ಬಾರ್ದು, ನಿಮ್ಗೂ ತೊಂದರೆ ಆಗ್ಬಾರ್ದು, ಸೊಲ್ಯೂಷನ್ ಮಾಡ್ಬೇಕು.
ಅಷ್ಟೇ ಅಷ್ಟೇ
ಇಲ್ಲ ನೀವೇ ಮಾಡ್ತೀವಿ ಅಂದ್ರೆ ನಾವು ಇಲ್ಲಿಂದ ಹೋಗ್ತಾ ಇರ್ತೀವಿ,
ನಾವು
ಸರ್.
ನಮ್ದೇನಿಲ್ಲ.
ಅವಾಗ್ಲೇ ಹೇಳಿದ್ವಿ ಸರ್,
ನಾವು ಮಾಡಾಕಟ್ಟಿದ್ದಿದ್ರೆ ಇಲ್ಲಿ ಯಾಕೆ ನಾವು
ಈಗ ನಾವು ಈಗ
ಇವರ ಕೋಲಾರ್ ಸುಪ್ರೀಂ
ಬರ್ಬೇಕಾಗಿತ್ತು
ಯಾವುದೇ ಕಾರಣಕ್ಕೂ ಅಲ್ಲಲ್ಲ, ನಾನು ಒಬ್ಬ ಸರ್ಕಾರಿ ಅಧಿಕಾರಿ, ಏನೋ
ಸರ್, ಇವರ ಕೋಲಾರ್ ಸುಪ್ರೀಂ. ನಾವು ಮಾಡಂಗಿದ್ರೆ ನಿಮ್ಮನ್ನ ಇಲ್ಲಿವರೆಗೂ ಕರೆದು ಇಷ್ಟೆಲ್ಲ ಜನ ನಿಂತು ಮಾತಾಡೋದೇನಿರುತ್ತೆ?
ಮೇಡಮ್?
ನಾನು ಏಕಾಏಕಿ ನನ್ನ ಮನ್ಸಿಗೆ ಬಂದಂಗೆ ಮಾಡಕ್ ಬರಲ್ಲ.
ಈಗ ಸಾಹೇಬ್ರು ಈ ಕಡೆ ಕೋಲು ಮುರಿಬಾರ್ದು, ಹಾವು ಸಾಯ್ಬಾರ್ದು ಅಂತೆಲ್ಲ ಮಾತಾಡಬಾರ್ದು. ನಾವು ಕೇಳೋದಿಷ್ಟೇ, ಇಲ್ಲಿ 50-60 ವರ್ಷದಿಂದ ಮಾಡ್ಕೊಂಡಿದ್ದೀವಿ. ಇಲ್ಲಿ ಟ್ರಾವೆಲ್ ಈಗ ಖಾಸಗಿ ಬಸ್ಸುಗಳವರು ಮೊನ್ನೆ ವಿಡಿಯೋ ಮಾಡಿದ್ಮೇಲೆ ಇದೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇರೋದು. ನಮಗೆ ಜಾಗ ಎಲ್ಲ ಒತ್ತುವರಿ ಮಾಡ್ಕೊಂಡಿರೋದು. ಈ ಜಾಗ ಇದೆ, ಇದನ್ನು ತೆರವುಗೊಳಿಸ್ರಿ. ನೀವು ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡಿ ಬೇಡ, ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡಿದ್ರೂ ಇಲ್ಲಿ ನಮ್ಗೆ ಹೂ ಮಾರ್ಕೆಟ್ ಬೇಕೇ ಬೇಕು. ಅದು ನಮ್ಮ ಪ್ರಪೋಸಲ್ ಇದೆ. MLA ಸಾಹೇಬ್ರ ಹತ್ರ ಮಾತಾಡ್ತೀವಿ, ಉಸ್ತುವಾರಿ ಹತ್ರ ಮಾತಾಡ್ತೀವಿ, DCಗೂ ಕೊಡ್ತೀವಿ, ಎಲ್ರಿಗೂ ಕೊಡ್ತೀವಿ.
ಕೊಡಿ ಕೊಡಿ. MLA ಅವರು, ಜಿಲ್ಲಾಧಿಕಾರಿ ಎಲ್ಲರಿಗೂ ಕೊಡಿ, ಮಾತಾಡಿ ಮಾತಾಡಿ, ಏನ್ ತೊಂದರೆ ಇಲ್ಲ.
ನಾವು ಏನೇ ಮಾಡಲಿ ಇಲ್ಲಿ ಮಾರ್ಕೆಟ್ ಹೆಂಗನ ಮಾಡಲಿ, ಇಲ್ಲಿ ಹೂ ಮಾರ್ಕೆಟ್ಗೆ ನಮ್ಗೆ ಬೇಕೇ ಬೇಕು, ಪ್ಲಾಟ್ಫಾರ್ಮ್ ಬೇಕು.
ಅಂಗಡಿಯವ್ರಿಗೆ ತೊಂದರೆ ಮಾಡ್ತಾ ಇಲ್ಲ, ಇದೆಲ್ಲ ಕ್ಲೀನ್ ಮಾಡಬೇಕು.
ಅಲ್ಲ, ತೊಂದರೆ ನಾವೇನು ಮಾಡ್ತಲ್ಲ.
ಸರ್, ಸ್ವಚ್ಛ
ಇರೋಣ, ಅದೆಲ್ಲ ಇರೋಣ, ಸ್ವಚ್ಛ ಭಾರತ ಅದೆಲ್ಲ ಇರೋಣ, ನಾಯಕಣ್ಣ ಒಂದ್ ನಿಮಿಷ ಇರೋಣ.
ಅಲ್ಲ ಅಲ್ಲ ಅಲ್ಲ, ಈ ಅಂಗಡಿಗಳು ಒಂದೇ ಒಂದ್ ಸೆಕೆಂಡ್.
ಸ್ವಚ್ಛ ಭಾರತ
ಸರ್, ನಾವು ಕೇಳ್ತಾ ಇದ್ದೀವಿ.
ಈ ಗಾಡಿಗಳು ಈ
ಅಂದ್ರೆ
ಎಲ್ರೂ ಮಾಡ್ಬೇಕು ಸ್ವಚ್ಛ ಭಾರತ ಅಂದ್ರೆ.
ಅಂಗಡಿಗಳವರೆಲ್ಲ ಕಸ ಹಿಂದ್ಗಡೆ ಹಾಕ್ತಾರೆ.
ಈಗ ಗೋಪಾಲಣ್ಣ ಏನ್ ಮಾಡ್ಬೇಕು ಕರೆಕ್ಟಾಗಿ
ಇಲ್ಲಿ ಚಟುವಟಿಕೆಗಳೆಲ್ಲ ನಡೀತೈತೆ,
ನೋಡ್ತಾ ಇದೀಯ ನೀನು?
ಹೇಳು.
ಮರುಗಾಗೋಯ್ತೈತೆ. ನೋಡ್ತಾ ಇದೀನಿ ಸರ್,
ನೀನ್ ನೋಡ್ತಾ ಇದೀಯಾ?
ಇರಲ್ಲ, ಬಾ
ವಿಡಿಯೋ ಮಾಡಿ
ಕ್ಯಾಕರ್ಸೋಕೆ ನಿನ್ಗೆ ವ್ಯಕ್ತ ಇಲ್ವಾ?
ಇಲ್ಲಿ ಹೇಳು, ಬಾ ಇಲ್ಲಿ, ಇರೋಣ ಒಂದ್ ನಿಮಿಷ ಅಣ್ಣ,
ಸರ್, ಉಗಿದು ವಿಡಿಯೋ ಮಾಡಿ ತಮಗೆ ಹಾಕಿದ್ದೀನಿ.
ಹೇಳ್ಬೇಕಣ್ಣ.
ಒಂದು ಚರ್ಚೆಗೆ ಅವಕಾಶ ಮಾಡ್ಕೊಡಿ.
ಒಂದ್ ನಿಮಿಷ.
ಬೆಳಿಗ್ಗೆ ರೈತರೆಲ್ಲ ಪಾಪ ಹೋಗ್ ಬಂದಿರ್ತಾರೆ, ಡಿಸ್ಟರ್ಬ್ ಆಗೋದು ಬೇಡ.
ಮಾಡ್ಲಿ ಮಾಡ್ಲಿ
ಈಗ
ನೀವೊಂದು ದಿವಸ ಡೇಟ್ ಕೊಡಿ ಎಲ್ರಿಗೂ.
ಮಾಡ್ಲಿ. ಡೇಟ್ ಏನಿಲ್ಲ.
3 ಒಂದು ತಿಂಗಳು ಬಾಡಿಗೆ ತಗೊಂಡ್ರೆ ಮುನ್ಸಿಪಾಲ್ಟಿ ಕೊಡ್ತಾರೆ ಅದೇನು ಕೊಡ್ತಾ ಇಲ್ಲಲ್ಲ.
ಅಧ್ಯಕ್ಷರು ಕೇಳ್ಬಿಟ್ಟು ನಾನು ಯಾರ ನಿಮ್ಮ ಗೌಡ್ರಿಗೋ ಇಲ್ಲ ನಿಮ್ಗೋ ಹೇಳ್ತೀನಿ, ಇಲ್ಲ ನಮ್ಮ ಇವ್ರಿಗೆ ಹೇಳ್ತೀನಿ, ಎಲ್ಲ ಕನ್ವಿನ್ಸ್ ಮಾಡಿಕೊಂಡು ಒಂದು 3 ಡೇಸು ಇದು ಮುಗಿಲಿ.
ಆಯ್ತು
ನಮ್ಮದು ಸರ್ವೆ ಸ್ವಲ್ಪ ಇದರಲ್ಲಿದ್ದೀವಿ, ನಾಳೆ ನಾಡ್ದು
ಆಯ್ತು.
ಆಯ್ತು ಸರ್.
ಪೊಲೀಸ್ ಅವರು ನಾವು ನೀವು ಕೂತ್ಕೊಂಡು.
ಸರ್ವೇ.
Simple simple.
50-60 ವರ್ಷಗಳಿಂದ, ಅಂದರೆ ನಮ್ಮ ತಾತ ಮುತ್ತಾತರ ಕಾಲದಲ್ಲಿ ಇಲ್ಲೇ ಮಾಡ್ತಾರೆ, ನಮಗಂತೂ ಗೊತ್ತಿಲ್ಲ. ನಿರಂತರವಾಗಿ ಈ ಒಂದು ನಗರದ ಹೃದಯ ಭಾಗದ ಹಳೆ ಬಸ್ ಸ್ಟ್ಯಾಂಡಲ್ಲಿ ವ್ಯಾಪಾರಸ್ಥರು ರೈತರ ಒಡನಾಡಿ ಹೆಂಗಿದೆ ಅಂದರೆ, ಒಂದು ಸೇತುವೆ ಹೆಂಗಿದೆ ಆ ಸೇತುವೆ ಥರ ಇದೆ. ಆ ಸೇತುವೆ ಥರ ಅಂತ ಈ ಒಂದು ಹೂ ಮಾರುಕಟ್ಟೆಯಲ್ಲಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ KCVಯಲ್ಲಿ ಪ್ರಾಬ್ಲಮ್ಮು ಏನೋ ಅಂತ ಗೊತ್ತಿಲ್ಲ, ಟೊಮಾಟೊ ಆಗ್ತಾಯಿಲ್ಲ, ಬೇರೆ ವಾಣಿಜ್ಯ ಬೆಳೆಗೆ ಆಗ್ತಾಯಿಲ್ಲ. ರೈತರು ತನ್ನ ಸ್ವಾಭಿಮಾನದ ಬದುಕಿಗಾಗಿ ಈ ಹೂ ಬೆಳೆಯನ್ನು ಬೆಳೀತಾ ಇದ್ದಾರೆ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಬೆಳೆಯುವಂಥ ಹೂವು ಎಲ್ಲ ಇಡೀ ಇಡೀ ದೇಶಕ್ಕೆ ಹೋಗ್ತಾ ಇದೆ, ಎಲ್ಲ ಸರ್ವ ಇದಾಗ್ತಾ ಇದೆ, ಆಮದು ಆಗ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಇವತ್ತು ನಗರಸಭೆಯವರು ಏಕಾಏಕಿ ಬಂದು ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ. ಆ ಟ್ರಾಫಿಕ್ ಜಾಮ್ ಸಮಸ್ಯೆ ಇಲ್ಲ. 4 ದಿನಗಳ ಹಿಂದೆ ಇಲ್ಲಿ ಖಾಸಗಿ ಬಸ್ ಮಾಲೀಕರು ಒಂದು ವಿಡಿಯೋ ಮಾಡಿದ್ರು. ಏನು ಹೂ ಬೆಳೆಗಾರರು, ರೈತರು ಮತ್ತು ವ್ಯಾಪಾರಸ್ಥರು ನಮ್ಮನ್ನು ಈ ಜಾಗನ ಒತ್ತುವರಿ ಮಾಡ್ಕೊಂಬಿಟ್ಟಿದ್ದಾರೆ, ನಮಗೆ ತೊಂದರೆ ತೊಂದರೆ ಆಗ್ತಾ ಇದೆ ಅಂತೇಳಿ. ಅಲ್ಲ ಸ್ವಾಮಿ, ಇದು ನಗರಸಭೆ ಆಸ್ತಿ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಆದರೆ ಈಗ ಏಕಾಏಕಿ ಬಂದ್ಬಿಟ್ಟು ರೈತರಿಗೆ ತೊಂದರೆ ಕೊಟ್ಬಿಟ್ಟು ಒಂದು ಹೂವು ಅಂದರೆ ಒಂದು ಹೂವು ಇವತ್ತು ಮಾರ್ಕೆಟ್ಗೆ ಬರ್ಬೇಕಾದ್ರೆ 4 ತಿಂಗಳ ಶ್ರಮ ರೈತಂದಿದೆ. ಅದರಲ್ಲೂ ರೋಗಗಳು, ಮತ್ತೆ ಮಳೆ ಏನಪ್ಪ ನಾಳೆ ಹಬ್ಬ ಇದೆ, ಇವತ್ತು 300 ರೂಪಾಯಿ ಹೋಗ್ತಾದೆ ಅಂದರೆ ರಾತ್ರಿ 3 ಗಂಟೆ ರಾತ್ರಿ ಮಳೆ ಬಿದ್ದೋಗ್ತದೆ. ಮಳೆ ಬಿದ್ದು ಬೆಳಗ್ಗೆ ತೇವ ಹೋಗಿ ಕುತ್ಕೊಂಬಂದ್ರೆ ಆಗಲ್ಲ. ಅಂತಹ ಸಂಕಷ್ಟದಲ್ಲಿರುವ ರೈತರಿಗೆ ಇಲ್ಲಿ ನೀವು ಹರಾಜು ಆಗಬಾರ್ದು, ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ, ಇದು ನಗರಸಭೆ ಸೊತ್ತು ಅಂತ ಹೇಳಿದ್ರೆ ಇದು ಯಾರಪ್ಪನ ಸೊತ್ತು ಅಲ್ಲ. ನಾವು ಕೇಳ್ತಾ ಇರೋದೇನೆಂದರೆ ಇಲ್ಲಿ ವ್ಯಾಪಾರಸ್ಥರು ಬಾಡಿಗೆ ಕಟ್ತಾ ಇದ್ದಾರೆ, ಲಕ್ಷ ಲಕ್ಷ ಡೆಪಾಸಿಟ್ ಕಟ್ಟಿದ್ದಾರೆ. ಈ ಕೂಡಲೇ ಏನು ಈ ಸಮಸ್ಯೆನ ಬಗೆಹರಿಸ್ಬೇಕಂತೇಳಿ ನಿನ್ನೆ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ಮಾಡಿ ಬಿಟ್ಟಿದ್ದೀವಿ. ಇಲ್ಲೇನಾರು ರೈತರಿಗೆ ತೊಂದರೆ ಆದರೆ ನಾವು ರಸ್ತೆಯಲ್ಲಿ ವ್ಯಾಪಾರ ಮಾಡ್ತೀವಿ ಅಂತೇಳಿ. ಅದನ್ನು ಎಚ್ಚೆತ್ಕೊಂಡ ಅಧಿಕಾರಿಗಳು ಮೌನವಾಗಿ ನಯವಾಗಿ ನಾವು ರೈತರ ಪರವಾಗಿದ್ದೀವಿ, ನಾವು ರೈತ ಮಕ್ಕಳು ಅಂತೇಳಿ ಏನು ಕಮಿಷನರ್ ಅಂತ ಇವರು ಯಾರು ನವೀನ್ ಅವ್ರು ಬಂದಿದ್ದರು. ಆಮೇಲೆ ನಮ್ಮ ಕೋಲಾರ ವಿಧಾನ ಲೋಕಸಭಾ ಕ್ಷೇತ್ರದ MP ಇವರು ಮುನ್ಶಾಮಣ್ಣವ್ರು ಬಂದಿದ್ದರು. ಅವರು ಬಂದು, ಸಾರಿ, ಮಲ್ಲೇಶಣ್ಣವ್ರು ಬಂದಿದ್ದರು. ಬಂದು ಸ್ಥಳ ಪರಿಶೀಲನೆ ಮಾಡಿ ರೈತರ ಜೊತೆ ನಾನು ಇರ್ತೀನಿ, ಆ ಕಡೆ ಏನು ಇಂದಿರಾ ಕ್ಯಾಂಟೀನ್ ಇದೆ ಅದನ್ನು ಅಭಿವೃದ್ಧಿಪಡಿಸಿ ಅದು ಏನು ಜಾಗ ಅಂದರೆ ವೆಹಿಕಲ್ಲು ಪಾರ್ಕಿಂಗ್ ಮಾಡ್ಕೋಣ, ರೈತರಿಗೆ ಅನುಕೂಲ ಮಾಡ್ಕೊಡೋಣ ಅಂದರೆ ಅದರ ಜೊತೆಗೆ ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರದ ಕೊತ್ತೂರು ಮಂಜಣ್ಣವ್ರಿಗೆ ಮತ್ತು ಮಾನ್ಯ ಕೋಲಾರ ಜಿಲ್ಲಾಧಿಕಾರಿಗಳಲ್ಲಿ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಇದು ಹೈಟೆಕ್ಸ್ ಬಸ್ ಸ್ಟ್ಯಾಂಡ್ ಮಾಡ್ತಾ ಇದ್ದಾರೆ, ಸಂತೋಷಕರ ವಿಚಾರ. ಅದರಂತೆ ಇವತ್ತು ಕೋಲಾರಲ್ಲಿ ಅತಿ ಹೆಚ್ಚಾಗಿ ಹೂ ಬೆಳೆಯೋದ್ರಿಂದ ನಗರದ ಹೃದಯ ಭಾಗದಲ್ಲೇ ಈ ಒಂದು ಹೂ ಮಾರ್ಕೆಟ್ ಇದ್ದರೆ ರೈತರಿಗೆ ಮತ್ತು ವ್ಯಾಪಾರಸ್ಥರಿಗೆ ಅನುಕೂಲ ಆಗೋದ್ರಿಂದ ಈ ಒಂದು ವ್ಯಾಪಾರಸ್ಥರಿಗೆ ಏನು ಮಳಿಗೆಯಲ್ಲಿ ಕೊಟ್ಟಿದ್ದೀರಾ ಅದರ ಪಕ್ಕದಲ್ಲಿ ಒಂದು ಅಂದರೆ 30ರಿಂದ 40 ಅಡಿ ಉದ್ದ ಆ ಒಂದು ಇದರಲ್ಲಿ ಒಂದು ಪ್ಲ್ಯಾಟ್ಫಾರಮ್ ಮಾಡ್ಕೊಳ್ಳೋ ಮುಖಾಂತರ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾವುದೇ ಕಾರಣಕ್ಕೂ ನೊಂದು ಬೆಂದಿರುವ ರೈತರಿಗೆ ತೊಂದರೆ ಕೊಡೋಕ್ಕೆ ಯಾವ ಅಧಿಕಾರಿ ಬರಬಾರ್ದು. ರೈತರಿಗೆ ಆಗಲಿ ವ್ಯಾಪಾರಸ್ಥರಿಗೆ ಆಗಲಿ ತೊಂದರೆ ಆದರೆ ನಾವು ನಿರಂತರವಾಗಿ ಪ್ರಗತಿಪರ ರೈತ ಸಂಘಟನೆಗಳಿರ್ಬೋದು, ನಮ್ಮ ಎಲ್ಲ ನಾಯಕ ಜನ ಸಂಘಟನೆ ಇರ್ಬೋದು, ಎಲ್ಲರೂ ಇರ್ಬೋದು, ರೈತರ ಪರವಾಗಿ ನಿಲ್ತೀವಿ ಅಂತೇಳಿ ಈ ಮೂಲಕ ಅಧಿಕಾರಿಗಳಿಗೆ ಮನವಿ ಜೊತೆಗೆ ಎಚ್ಚರಿಕೆ ನೀಡ್ತೀವಿ.